ಹುಕ್ಕೇರಿ ನಗರದಾದ್ಯಂತ ಅಪ್ಪನಗೌಡ ಪಾಟೀಲ್ ಇವರ ಪೆನಲ್ದ ಒಂದು ಪ್ರಚಾರ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಸನ್ನ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೀತಾ ಇರೋದ್ರಿಂದ ಇವತ್ತಿನ ದಿವಸ ಹುಕ್ಕೇರಿ ನಗರದಲ್ಲಿ ಅಪ್ಪನಗೌಡ ಪಾಟೀಲ್ ಪೆನಾಲ್ ಪ್ರಚಾರ ಇವತ್ತಿನ ದಿವಸ ಭರ್ಜರಿಯಿಂದ ಸಾಗಿದೆ. ಯಾಕಂತಂದ್ರ ಮೂವತ್ತು ವರ್ಷಗಳ ಕಾಲ ಕತ್ತಿಯವರ ಕಪಿಮುಷ್ಟಿಯಲ್ಲಿ ಇದ್ದಿರ್ತಕ್ಕಂಥ ಒಂದು ಸಂಸ್ಥೆಯನ್ನ ಇವತ್ತಿನ ದಿವಸ ಮುಕ್ತ ಮಾಡ್ಬೇಕಂತಕ್ಕಂಥ ಒಂದು ಸದುದ್ದೇಶದಿಂದ ಹುಕ್ಕೇರಿ ನಗರದಲ್ಲಿ ಅಷ್ಟೇ ಅಲ್ಲ, ಹುಕ್ಕೇರಿ ತಾಲೂಕಿನ ಜನತೆ ಇವತ್ತಿನ ದಿವಸ ತಯಾರಾಗಿದ್ದಾರೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಇವತ್ತಿನ ದಿವಸ ಮನೆ ಮನೆಗೆ ತೆರಳಿ ಮತವನ್ನ ಯಾಚನೆ ಮಾಡ್ತಕ್ಕಂಥ ಒಂದು ಸಂದರ್ಭವನ್ನ ತಾವೆಲ್ಲ ನೋಡ್ತಾ ಇದ್ದೀರಿ. ನಮಗೆ ಜಯ ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ.
ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಬಾಲಚಂದ್ರಣ್ಣ ಜಾರಕಿಹೊಳಿ ಅವರಿಗೆ.
ಅಪ್ಪನಗೌಡ ಪಾಟೀಲ್ ಪೆನಾಲ್ಗೆ, ಅಪ್ಪನಗೌಡ ಪಾಟೀಲ್ ಪೆನಾಲ್ಗೆ, ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಗೆ, ಸನ್ಮಾನ್ಯ ಸತೀಶ್ ಪಟ್ಟಣಶೆಟ್ಟಿ ಅವರಿಗೆ, ಹದಿನೈದು ಅಭ್ಯರ್ಥಿಗಳಿಗೆ, ಅಪ್ಪನಗೌಡ ಪಾಟೀಲ್ ಪೆನಾಲ್ಗೆ.
ಪಾದಯಾತ್ರೆಯಲ್ಲಿ ನಾವು ಮತವನ್ನು ಯಾಚನೆ ಮಾಡ್ತಾ ಅದ್ರ ಜೊತೆಗೆ ಇನ್ನೂ ಎಲ್ಲ ಉಳಿದ ಅಭ್ಯರ್ಥಿಗಳು ಕೂಡ್ಕೊಳ್ತಾರೆ. ಈ ನಮ್ಮ ಚುನಾವಣೆಯಲ್ಲಿ ನಮ್ಮ ಗೆಲುವು ನಿಶ್ಚಿತ ಅಂತ ಹೇಳಲಿಕ್ಕೆ ಬಯಸ್ತೀನಿ. ವಿದ್ಯುತ್ ಸಹಕಾರಿ ಸಂಘದ ಬರುವ ಚುನಾವಣೆಯ ನಿಮಿತ್ತ ಹುಕ್ಕೇರಿಯಲ್ಲಿ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ನ ಅಭ್ಯರ್ಥಿಯೊಂದಿಗೆ ನಮ್ಮ ಹುಕ್ಕೇರಿ ನಗರದ ಅಭ್ಯರ್ಥಿಗಳಂತ ಶ್ರೀ ಅಶೋಕ್ ಪಟ್ಟಣಶೆಟ್ಟಿ ಹಾಗೂ ಎಲ್ಲ ಹಿರಿಯರ ಹಿರಿಯ ಮುಖಂಡರ ಒಂದು ನೇತೃತ್ವದಲ್ಲಿ ಪ್ರತಿ ಮನೆ ಮನೆಗೆ ತೆರಳಿ ಇವತ್ತು ಮತಯಾಚನೆಯನ್ನು ಮಾಡ್ತಾ ಇದ್ದೀವಿ. ಹುಕ್ಕೇರಿಯಲ್ಲಿ ಒಳ್ಳೆಯ ಒಂದು ಸ್ಪಂದನೆ ಸಿಗ್ತಾ ಇದೆ. ಇವತ್ತು ವಿದ್ಯುಕ್ತವಾಗಿ ನಮ್ಮ ಹುಕ್ಕೇರಿ
ಸತೀಶ್ ಜಾರಕಿಹೊಳಿ ಅವರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ, ಅಶೋಕ್ ಪಟ್ಟಣಶೆಟ್ಟಿ ಅವರಿಗೆ, ಅಪ್ಪನಗೌಡ ಪಾಟೀಲ್ ಪೆನಾಲ್ಗೆ.
छत्रपती शिवाजी महाराज की, छत्रपती शिवाजी महाराज की.
ಇವತ್ತು.